ಕೆಲವು ತಿಂಗಳ ನಂತರ. ತಾಯಮ್ಮ ತಾಯಮ್ಮ, ಬಮ್ಮ ಅಮ್ಮ ಬಾ, ಅಡ್ಗೆ ಅವನಿಕನ ಎಲ್ಲಿ ಹೋಗ್ ನಿಲ್ವವ್ವ? ಇಲ್ಲಕದ್ ಬಮ್ಮ, ಅದಕ್ಕೆ ಕದ ತೆಗ್ದಿತ್ತಲ್ಲವ್ವ, ಎದ್ದಿ ಎದ್ದಿ ಬಂಗಕ್ಕೆ ಹೋಯ್ತಿದಲ್ಲ, ಇವತ್ತೇನು ಹೋಗಿಲ್ವೇನೋ ಅನ್ಕೊಂಡಂಗೆ ಕೂಗ್ದೆ ತಾಯಿ. ಏನ್ ರಜಾ ಹಾಕ್ಬಿಟ್ಟಿದೀಯಲ್ಲ ಕೆಲ್ಸಕ್ಕೆ, ಏನ್ ಸಮಾಚಾರ? ಆಲೆ ನಿನ್ ನೋಡಿ ಮೂರ್ನಾಲ್ಕು ದಿವಸ ಆಗೋಯ್ತು ಕಣವ್ವ. ಯಾಕೆ ಒಂದ್ ದಿವ್ಸಲು ಮನೆ ತವೇ ಇರಕ್ಕಿಲ್ವಲ್ಲವ್ವ? ಮಗ ಸೊಸೆ ಸಿಟಿಗೆ ಹೋಗಿ ಸೇರ್ಕೊಂಡವ್ರೆ, ದುಡ್ಡು ಕಾಸು ಕೊಟ್ಟಾರ. ಅಯ್ಯೋ ಏನು ಮಾಡಕಮ್ಮ, ಈಗಲೇ ಯಾವ ದುಡ್ಡು ಕಾಸು ಇಸ್ಕೊಂಡಿರಿ? ಕೈ ಕಾಲಲ್ಲಿ ಶಕ್ತಿದ್ದಾಗಲೇ ಯಾವ ತಾವ ಇಸ್ಕೊಂಡು ನಾವು ತಿನ್ನಕ್ಕಾದದಮ್ಮ. ಗೇಯಕ್ಕೆ ದೇವರು ಶಕ್ತಿ ಕೊಟ್ಟಾರೆ, ಸುಮ್ಮನಿರಮ್ಮ. ನಾನು ಕೇಳಕ್ಕಿಲ್ಲ ಕಣಮ್ಮ, ಕೇಳಕ್ಕಿಲ್ಲ ನಾನು. ಅವ್ರ ಜೀವನ ಚೆನ್ನಾಗಿರ್ಲಿ ಕಣಮ್ಮ, ನನ್ನ ಮಗನು ನನ್ನ ಸೊಸೆನೂ ನನಗೆ ಅಷ್ಟೇ ಸಾಕು. ನನಗೆ ಮಾಡೋದು ಬೇಡ, ಮುಟ್ಟೋದು ಬೇಡ. ಶಕ್ತಿ ಇರಾಗ ನಂಗೆ ಕೆಲಸ ಮಾಡ್ತೀನಿ, ಆಮೇಲೆ ನೋಡ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಈಗಲೇ ಯಾಕೆ ಬಾರ್ವಾಗಿರ್ಬೇಕಮ್ಮ? ಅಯ್ಯೋ ಪಾಪ, ಆ ಕಾಲದಿಂದ ಈ ಕಾಲು ಗಂಟ್ಲುವೆ ಕೆಲಸ ಹಾಕಿ ಅನ್ಕೊಂಡು ಅದನ್ನೇ ಮಾಡಿದೀಯೇ. ಸುಮ್ಮನಿರ್ತಾಯಿ, ಸುಮ್ಮನಿರು. ಅಯ್ಯೋ ಅದೇನು ಅಂತಿದ್ರಂತಂಗೆ ಎಷ್ಟು ಮಾಡಿದ್ರು ನಮ್ಮ ದೊರದ್ರ ತಪ್ಪಕ್ಕಿಲ್ಲ ಅವ್ವ. ಆ ಆಯ್ತಾ, ಸುಮ್ಮನೆ ಯಾಕೆ ಮೈಕೈ ನೋಯಿಸ್ಕೊಂಡು ವಾರಕ್ಕೆ ಒಂದು ದಿವಸನಾರ ರಜಾ ತಕಲ್ದ ಕೆಲ್ಸಕ್ಕೆ ಹೋಯ್ತೀಯಲ್ಲವ್ವ. ಇನ್ನೇನು ಸುಮ್ಮನಿರಮ್ಮ, ನಮ್ಮ ಸೊಸೆಗೆ ಹೆರ್ಗೆ ಆದ್ಮೇಲೆ ಇನ್ನೇನು ಹೋಗಂಗೆ ಇಲ್ಲ. ಒಂದು ಒಂಬತ್ತು ತಿಂಗಳು ಅವಳಿಗೆ ಬಾಣ್ತನ ಗಿಂತನ ಮಾಡ್ಬೇಕಲ್ಲಮ್ಮ. ಅದಲ್ದನೇ ಅಮ್ಮ, ಈಗ ಹೆರಿಗೆ ಪರ್ಗೆಗೆಲ್ಲ ದುಡ್ಡು ಅವನೊಬ್ಬನ ಕೈನೇ ಕಾಯಕ್ಕಾಗದಮ್ಮ. ಈಗ ಬಾಣ್ತನಕ್ಕೆಲ್ಲ ಇನ್ನೂ ನಾನು ಹೋಗಕ್ಕೆ ಹಾಕಿಲ್ಲ, ಹೋಗಕ್ಕಾಗದ ಮಗಿನ ಬಿಟ್ಬಿಟ್ಟು ಮಗ ಬಂಟಿ ಬಿಟ್ಬಿಟ್ಟು ನಾನು ಹೆಂಗಮ್ಮ ಹೋಗನೆ? ಅವ್ವ ಅವರು ಬಂದಿಲ್ಲ, ಕರಿಯಕ್ಕೆ ಬಂದಿಲ್ವವ್ವ ತಾಯಿ? ಅವ್ರ ಅವ್ವ ಅಪ್ಪ ಫೋನು ಮಾಡಕ್ಕಿಲ್ವಾ? ಇಲ್ಲ ಇಲ್ಲ, ಅವ್ರ ಅವ್ವ ಮಾತಾಡ್ತದೆ ಕಾಣ್ದಂಗೆ ಪಾಡ್ದಂಗೆ, ಅವ್ರ ಅಪ್ಪ ಮಾತಾಡಕ್ಕಿಲ್ವಲ್ಲ. ಅಯ್ಯೋ ಆಗಿದ್ದಾಯ್ತು ಹೋಗಿದ್ದೋಯ್ತು ಅನ್ಕೊಂಡು ಮಗಳನ್ನ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಇರ್ದನೆ ಬಿಟ್ಟ ಒಯ್ಯ ಯಾಕಂಗ ಆಡೋದು? ಅಯ್ಯೋ ಅವ್ರಿಗಂದ್ರೆ ಬೇಜಾರಲ್ವಮ್ಮ, ಎಂತರ್ಗಾದ್ರೂ ಕಷ್ಟ ಸುಖದಲ್ಲಿ ಸಾಕಿ ಸಲ್ವಿ. ಇವತ್ತು ದೊಡ್ಡವರ ತಕ್ಷಣ ಮಕ್ಕಳು ಆಗ್ಲಿ, ನಾವು ಚಿಕ್ಕದ್ರಿಂದ ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಸಾಕ್ತೀವಿ, ಮಕ್ಳು ಹಿಂಗೆ ಮಾಡಿದಾಗ ಎಂತರ್ಗಾರು ಬೇಜಾರಾಕಿಲ್ವ? ಅಯ್ಯೋ ಅದಕ್ಕೆ ಪಾಪ ಏನು ಮಾಡೋಕ್ಕಾಕಿಲ್ಲ ಕಣಮ್ಮ. ಒಟ್ಟಿಗೆ ಒಳ್ಳೆ ಮನುಷ್ಯರು ಕಣಮ್ಮ, ಅದ್ರಲ್ಲೇನೇ ಎರಡು ಮಾತಿಲ್ಲ. ಒಟ್ಟಿಗೆ ಅವ ಅಣ್ಣ ಬ ತಿರುಗಿ ನೋಡಿಲ್ಲ, ಮದುವೆ ಮಾಡಿ ಕಳ್ಸಿದ ಅಷ್ಟೇ, ತಿರುಗಿ ನೋಡಿಲ್ಲ. ಅವ ಅಕ್ಕ ಮಾತ್ರವ ಫೋನು ಪನ್ ಮಾಡ್ತದೆ, ಇನ್ನು ನೋಡಕ್ಕಂತೂ ಬರೋಕೆ ಬುಡ ಬುಡಕ್ಕಿಲ್ಲ ಅಣ್ಣ. ಇನ್ನು ಗೊತ್ತಾದ್ರೂ ಬಿಟ್ಟದ, ಒಂದೇ ಒಂದ್ಸತಿ ಬಂದಿರೋದು ಅಷ್ಟೇ. ಅನ್ಕಂಡ್ ಸುಮ್ಮನಿರು, ಒಂದೇ ಸತಿ ಅಲ್ವಾ ನಿನ್ ಬೀಗ್ತಿ ಬಂದಿದ್ದು? ಎಷ್ಟು ತಿಂಗಳವ ನಿನ್ ಸ್ವಾಸೆಗೆ? ಆಗದ ಇನ್ನೇನಿನ್ನೊಂದು ವಾರ ಕಳೆದು ಎಂಟು ತಿಂಗಳು ಕಣಮ್ಮ. ಓ ಪರವಾಗಿಲ್ವಲ್ಲವ್ವ, ಅಲ್ಲಕ್ಕಂತ ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ಮದುವಾಗಿ ಒಂದ ನಾಲ್ಕು ತಿಂಗಳೇನೋ ಆಯಿತು ಅಲ್ವವ್ವ, ನಾಲ್ಕರಿಂದ ಐದು ತಿಂಗಳೇನೋ ಆಗದೆ. ಆಲೆ ಹಿಂಗಂತೀಯಲ್ಲವ್ವ ಎಂಟು ತಿಂಗಳು ಅಂತ. ಓ ಮದುವೆ ಹೊತ್ತಿಗೆ ಹೆಂಗೆ ಆಗಿತ್ತು ಕಲ್ದ್ರ ಅಪ್ಪಂಗೆ ಬೇಜಾರು ಮಾಡ್ಕೊಂಡು ಮಾತಾಡ್ದಾನೆ ಇರೋದು. ಮುಂಡೆವು ದುಡ್ಕ್ಬಿಟ್ಟಿದ ಕಣಮ್ಮ. ಅಯ್ಯೋ ಆಳ್ಗರಿ ಅವ್ವ ಕಣ್ಣು ಹೋಗು. ಅಲ್ಲ ಕಣವ್ವ, ವಿದ್ಯೆವಂತರಾಗಿ ಬುದ್ಧಿವಂತರಾಗಿ ಅವಕ್ಕೇನು ಗೊತ್ತಾಯ್ತಿತ್ತಿಲ್ವ?
ಯಾರಪ್ಪ ಮಾತಾಡಕ್ಕಿಲ್ಲ, ಹಿಂಗೆಲ್ಲ ಮಾಡ್ಕೊಂಡಲ್ಲ ಮದ್ವೆಕ್ಕಿಂತ ಮುಂಚೆಗೆ ಅಂದ್ಬಿಟ್ಟು. ಇನ್ನೇನು ಇಲ್ಲ ಅದಕ್ಕೆ ಕಣಮ್ಮ. ಅಯ್ಯೋ ಭಾಳ ಕಷ್ಟ ಕಣವ್ವ, ಭಾಳ ಕಷ್ಟ. ಏನೇ ಆದ್ರೂ ಮಕ್ಕಳು ಒಳ್ಳೆ ಬುದ್ಧಿ ಕಲಿಬೇಕು. ನೀನುವೇ ನಿನ್ ಗಂಡನುವೇ ಒಸಿ ಕಷ್ಟಪಟ್ರವ್ವ ಪಪ್ಪ, ಅವನು ಓದಿಸಕ್ಕೆ ಈ ಬುದ್ಧಿ ಕಲ್ತ್ನಲ್ಲ. ಅಯ್ಯೋ ಏನೋ ಋಣ ಸಂಬಂಧ ಇತ್ತು, ಆಯ್ತು, ಹಣೆ ಬರ್ದಲ್ಲಿ ಬರ್ದಿರೋದ ಯಾರ ಕೈಯಿಂದನೂ ತಪ್ಸಕ್ಕಾಯ್ಕಿಲ್ಲ ಅವ್ವ. ಇನ್ನೇನು ಮಾಡಿಯೇ, ತಲೆ ಕೆಡ್ಸ್ಕೋಬೇಡ, ಸುಮ್ಮನೀರು. ಹಂಗಾರ ಬಾ ಅಂತಾನು ಕಿಲ್ಲೇ ನಿನ್ ಸೊಸೆ. ಉಂಕನಮ್ಮ ಇನ್ನೇನಮ್ಮ ಮಾಡನೆ, ಅವರು ಕರೀದೋದ್ಮೇಲೆ ನಾನೇ ಮಾಡ್ಬೇಕಲ್ವಮ್ಮ. ಅಯ್ಯೋ ಮಾಡೋದು ಇನ್ಯಾರು ಮಾಡ್ಬೇಕು, ಇನ್ಯಾರಿದಾರಮ್ಮ ನನಗೆ ತನಿಯ. ಮಾಡ್ತೀನಿ, ಏನಿಲ್ಲ. ಫೋನ್ಗೇನು ಮಾಡ್ತಾಳೆ ನಿನ್ ಸೊಸೆ? ಮಾಡ್ತಾಳೆ ಕಣಮ್ಮ, ಅದ್ರಲ್ಲಿ ಏನಿಲ್ಲ, ಮಾಡ್ತಾಳೆ ಮಾಡ್ತಾಳೆ. ನೋಡಕ್ ಹೋಗ್ಬೇಕು ಇವತ್ತು ನಾನು. ಹೊಸ ಹಣ್ಣುಗಳು ತಗೊಂಡೋಗಿ ಕೊಟ್ಬಿಟ್ಟು ಬರೋದ ಅಂದ್ಬಿಟ್ಟು ಹೋಗ್ಬೇಕು ಅಮ್ಮ. ಅದಕ್ಕೆ ಇವತ್ತು ಕೆಲ್ಸಕ್ಕೆ ಹೋಗ್ಲಿಲ್ಲ, ರಜಾ ಆಗ್ತೆ. ಅಯ್ಯೋ ವಾರೆ ಹೋಗಿ ಹದಿನೈದು ಆಗಿತ್ತು. ಫೋನ್ ಮಾಡಿದೆ, ಅವನು ಬಮ್ಮ ಅಂತ ಅಂದ. ಅವಳು ಹಂಗಂತಾಳೆ, ನನ್ನ ಸೊಸೆನೂ ಸುಮ್ಮನೆ ಹೇಳೋದಲ್ಲಮ್ಮ, ಹಂಗೆ ಅವಳೆ ಕಣಮ್ಮ. ಅವಳು ಇರ್ದಾನೆ ನೀನು ಹೆಂಗಿದ್ದೀಯವ್ವ, ನೀನು ಹೆಂಗಿದ್ದೀಯ ಹೇಳು? ಎಷ್ಟು ಚಂದಾಗಿ ಸೊಸೆಯ ಇಷ್ಟು ಇಷ್ಟಪಡೋರು ಯಾರು ಇವತ್ತಿನ ಕಾಲದಲ್ಲಿ ಹೇಳ್ತೀಯಲ್ಲ, ಯಾರು ಇಷ್ಟಪಡೋಕ್ಕಿಲ್ಲ. ಸುಮ್ಮನಿರು, ಏನೋ ದೇವ್ರ ದಯದಿಂದವ ಏನೋ ಒಂದು ಒಳ್ಳೇದಾಗಲಿ, ಸುಮ್ಕಿರವ ಪಾಪ. ಹೆಂಗೋ ಚೆಂದಾಗಿ ಇರು, ಎತ್ತಾಗಿ ಇನ್ನೇನು ಮಾಡೋಕ್ಕಾಗಿಲ್ಲ, ಅದೇ ಸರಿ ಆಯ್ತದೆ. ಹೊಸಿ ದಿವಸ ಕಳಿಬೇಕು ಕಷ್ಟ ಸುಖದಲ್ಲಿ. ಅವರು ಸಾಕಿರ್ತಾರೆ, ಸಲುವಿರ್ತಾರೆ, ಅರ್ಥ ಮಾಡ್ಕೊಳ್ಳಿಲ್ವಲ್ಲ ನಮ್ಮ ಮಕ್ಕಳು ಅನ್ನೋದು ಅವ್ರಿಗೂ ಬರ್ತದೆ ಒಂದ್ಸರಿ, ಸರಿ ಆಯ್ತದೆ. ಏನವ್ವ ಮಾಡು ಅಚ್ಚುಕಟ್ಟಾಗಿ. ಯಾರಿಗಿರಾಗ ಬರ್ತಾರೆ ಕಣ್ ಸುಮ್ಕಿರು. ಅದೇನು ಮಾಡಾರೋ ಅವ್ರ ಅಕ್ಕನಿಗೂ ಇವಳಷ್ಟೇ ಕಣಮ್ಮ, ಅವಳಿಗೂ ಇವಳಷ್ಟೇ ಆಗಿರೋದು. ಅವ್ರ ಅಕ್ಕನೂ ಬಸ್ರಿಯಾ. ಹ್ಞೂ ಇಬ್ರು ಒಂದೇ ಸತಿ ಆಗಿರೋದು. ಅವಳು ಓಡೋಗಿ ಮದುವೆ ಆದ್ಲು, ಇವಳು ಹಿಂಗಾದ್ಲು ಅಷ್ಟೇ. ಒಟ್ಟಿಗೆ ಇಬ್ರಿಗೂ ಒಂದೇ ಸತಿ ಡೇಟು, ಏನೋ ಒಂದು ವಾರ ಹೆಚ್ಚು ಕಮ್ಮಿ ಏನೋ. ಹಂಗಾರೆ ಇಬ್ರಿಗೆ ಎಲ್ಲರೂ ಒಬ್ಬ ಅಂತನ ಮಾಡೋಕ್ಕಾದದವ್ವ. ಇವಳು ಕೊಟ್ಟು ಬೇರೆ ಮಾತಾಡ್ತಾ ಇಲ್ಲ. ಮಾಡಿದ್ರು ಮಾಡ್ಲಿ, ಮಾಡಿದ್ರೆ ಇರ್ಲಿ, ನೀನೇ ಮಾಡು ತಾಯಿ. ಏನಂತೆ ಇಲ್ಲಿ ಕರ್ಕ ಬಂದಿಯೋ, ಅಲ್ಲಿ ಬಾಡಿಗೆ ಮನೇಲಿ ಅಲ್ಲಿದ್ದೀಯೋ? ಅಯ್ಯೋ ನಾನು ಇಲ್ಲಿಗೆ ಕರ್ಕ ಬರೋದಂತ ಅವಳು ಮನೆ ಸಿಕ್ತು ಅಂತ ಹೆಂಗೆ ಹೆಂಗೆ ನೋಡೋದು, ಇನ್ನು ಅದ್ರ ಬಗ್ಗೆ ಮಾತಾಡಿಲ್ಲಮ್ಮ. ನೋಡ್ತೀನಿ, ಹೋಯ್ತೀನಲ್ಲ ಇವತ್ತು, ಹೋಗಿ ಮಾತಾಡ್ಕೊ ಬರ್ತೀನಿ. ಮಾತಾಡು ಮಾತಾಡು, ಕರ್ಕ ಬಾ ಇಲ್ಲಿಗೆಯ. ಅಯ್ಯೋ ಆ ಬಾಡಿಗೆ ಮನೇಲಿ ಏನಿದ್ದೀರಿ, ಕರೆಂಟು ನೀರು ಇಕ್ಕೊಂಡು ಮಗಿಗೆ ಸೋಲಾರು ಪಾಲಾರು ನೀರು ಇಬೇಡ್ದು ಕಂತಾಯಿ. ಅಚ್ಚುಕಟ್ಟಾಗಿ ಕಡೆಗಿದಲ್ಲಿ ನೀರ ಕಾಯಿಸಿ ಮೈ ತುಂಬ ನೀರು, ಕಣ್ ತುಂಬ ನಿದ್ದೆ ಮಾಡ್ಕೊಂಡು ಹೊಟ್ಟೆ ತುಂಬ ಉಣ್ಕೊಂಡು ಮನೆ ಕಂಡ್ರೆ ಬಾ ಅಂತಾನೆ ಹೆಂಗಾದದು. ಅಯ್ ಮಾಡು ಅಚ್ಚುಕಟ್ಟಾಗಿ ನೀರು, ಬಾಂತಿಗೆ ಬೇಕಾಗಿರೋದು ಅಚ್ಚುಕಟ್ಟಾಗಿ ನೀರು ಕಂತಾಯಿ. ಕಡೆ ಕುರಿ ಹಾಕೊಂಡು ಅಚ್ಚುಕಟ್ಟಾಗಿ ಊದಿ ಬಾ ಅಂತಾನೆ ಒಂದು ಐದು ತಿಂಗಳು ಮಾಡಿವೆ ಬಾ ಕರ್ಕ ಬರೋಗು. ಅಯ್ಯೋ ನೋಡದಮ್ಮ, ಅವ್ರು ಏನಂತ ಅಂದಾರೋ ಏನೋ ಯಾರು ಗೊತ್ತು. ನಾನು ಅದ್ರ ಬಗ್ಗೆ ಇನ್ನೂ ಮಾತಾಡಿಲ್ಲಮ್ಮ. ಇನ್ನೂ ಒಂದು ವಾರದ ಎಂಟು ತಿಂಗಳಿಗೆ, ಒಟ್ಟಿಗೆ ತಿಂಗಳ ಮೇಲೆ ಎಂಟು ದಿವಸ ಹೆರಿಗೆಗೆ ಟೈಮ್ ಕೊಟ್ಟಾರಲ್ಲ, ತಿಂಗಳ ಮೇಲೆ ಎಂಟು ದಿವಸ ಅದೇ ನೋಡದಮ್ಮ. ಅಯ್ಯೋ ಏನು ಮಾಡೋಕ್ಕಾಗಿಲ್ಲಮ್ಮ, ಹೋಗಿ ಮಾತಾಡ್ಕೊಂಡು ಕೇಳ್ಕೊಂಡ್ ಬರ್ತೀನಿ. ನೋಡದ ಏನಂದ್ರ ಬಂದ್ಮೇಲೆ ಗೊತ್ತಾಯ್ತದೆ ಅಮ್ಮ. ಆಯ್ತು ಹಂಗೆ ಮಾಡು, ಕರ್ಕ ಬಂದು ಮಾಡವ ಇಲ್ಲಯ್ಯ. ಅಯ್ಯೋ ಎಲ್ಲಿ ಮಾಡಿದ್ರು ಅಷ್ಟೇ ಪಾಪ, ಮಾಡು ಏನೋ ಒಂದು ಒಳ್ಳೇದಾಗಿದ್ದಿ ಕಣವ. ತೂಗ್ಬಿಟ್ಟವಳಂಗಿದ್ದೀಯೇ, ನ್ಯಾರೆ ಬರೆಯಲು ಹಂಗೆ ಇದೆಯೇ ನೀನು ಘಾಟಿ ಹೆಂಗ್ಸ ಅವಳಂಗ ಆಡಕ್ಕೆ ಪಪ್ಪ. ಇರಪ್ಪರ ತ್ಯಾಗ ಮಾಡ್ತಾ ಕುಂತಿದ್ದಿ, ದುಡ್ದಿ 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 ತಿನ್ನಿಸ್ತಿದ್ದಿ. ಇನ್ಯಾರು ಕೊಡ್ತಾ ಇದೀಯ ಅವ್ರಿಗೆ ಅಲ್ವಾ? ಒಟ್ಟಿಗೆ ಅವರು ಪರವಾಗಿಲ್ಲ, ನೀನು ಸೊಸಬೇಕನ್ನ ಹಾಕು ಮಾತುಕತೆಯಲ್ಲಿ ಬಂದಾಗ. ಈಗ ಒಂದು ತಿಂಗಳಲ್ಲಿ ಬಂದಿದ್ಲಲ್ಲ, ನಾನು ಇದು ಹಿತ್ಲು ಕಡಿಗೆ ಹೋಗುಮ ಅಂತ ಹೊಲ್ದಿಕ್ ಹೋಗಿದ್ದೆ. ಆತಿನ ಗೊತ್ತಿದೆ, ನಿನ್ಸುದ್ಲು ಕೂಟ್ರ ನಿನ್ಸ್ಬಿಟ್ಟು ಗಂಡನ ಕೈಲಿ ನಿನ್ಸಿ ನಿನ್ಸಿ ಅಂದ್ಬಿಟ್ಟು ಮಾತಾಡ್ಸ್ಕೊ ಹೋದ್ಲು ಕಣವ ನಿನ್ ಸೊಸೆ. ಗುಣ ಮನ್ವಾಗ ಅವಳೆ ಮಾತ್ರ. ಅದ್ರಲ್ಲಿ ಏನಿಲ್ಲ ಕಣವ, ಮಾತುಕತೆ ಎಲ್ಲ ಚೆನ್ನಾಗ ಅವಳೆ, ಸುಮ್ಮನೆ ಇಲ್ದೋದೆಲ್ಲ ಹೇಳೋದಲ್ಲ. ಇರ್ಲಿ ಇರ್ಲಿ, ಸುಮ್ಮನಿರ್ತಾಯಮ್ಮ. ಬಮ್ಮ ಊಟ ಮಾಡ್ಬಾ, ಹೋಗ್ಬೇಕು ನಾನು, ಹೊಂಡ್ಬೇಕು. ಹೋಗ್ತಾಯಿ ಹೋಗು, ರೆಡಿ ಆಗ್ಬಿಟ್ಟು ಒಂಡೋಗವ್ವ. ನಾನು ಕಾದ ತೆಗ್ದಿತ್ತಲ್ಲ, ಮೂರ್ ನಾಲ್ಕು ದಿವಸ ನೋಡಿತಿಲ್ವಲ್ಲ ನಿನ್ನ, ಅದಕ್ಕೆ ನೋಡ್ಕೊಂಡು ಹೋಗುಮ ಅಂದ್ಬಿಟ್ಟು ಹಂಗೆ ಬಂದೆ ಕಂತಾಯಮ್ಮ. ಅಯ್ಯೋ ನನಗೆ ತಾಯಿ ಒಂದ್ ದಿವ್ಸಕ್ಕೆ ಒಂದ್ಸತಿ ನೀನು ಕೊಟ್ಟು ಮಾತಾಡ್ನಿಲ್ಲ ಅಂದ್ರೆ ನೀನೇನಾರು ಅನ್ಕೊಂಡು ನನಗೆ ಮನ್ಸಿಗೆ ಸಮಾಧಾನ ಇಲ್ಲ. ಅಯ್ಯೋ ನಾನು ಹಂಗೆ ಅನ್ಕಂಡೆ ಯಾಕೋ ಮನೆ ತಗ ಬಂದಿಲ್ವಲ್ಲ ಅಂತ. ನಾನು ಸಂಜೆ ಮೇಲೆ ಐದುವರೆ ಆರು ಗಂಟೆಗೆ ಮನೆಗೆ ಬರ್ತೀನಿ ಕದ್ ಬಮ್ಮ. ಅಯ್ಯೋ ಅವ್ವ, ಕಣ್ಣು ಕಾಣಕ್ಕಿಲ್ಲ, ರಾತ್ರಿ ಅತ್ತ ಕಣ್ಣು ಕಾಣಕ್ಕಿಲ್ಲ ಕಂತಾಯಮ್ಮ. ಅತ್ತ ಗಿತ್ತ ಕಾಲಾಕಿ ಏನಾರೇ ಕಾಲು ಉಳುಕ್ತು ಪಳಕ್ತು ಬಿದ್ದೆ ಬುಟ್ಟೆ. ಇನ್ನ ಮಟ್ಟಿ ಮುಂಡೆ ಸುಮ್ಮನೆ ಅದಳವನ ಸೊಸೆ. ಅಯ್ಯೋ ಒಯ್ತಾಳೆ ಅವ್ರವ್ರ ಮನೆ ತಕ್ಕೆ ಅಂತ ನನ್ನ ಮಗ ಬಂದಕ್ಷಣ ಚಾಡಿ ಸುತ್ತಾಳೆ, ಮನೆ ಮನೆ ಸುತ್ತಾಳೆ ನಿಮ್ಮವ್ವ ಅಂದ್ಬಿಟ್ಟು. ಅದೇ ಹಾಕ್ಬೇಕು ಅವ್ವ, ಅದೇ ಹಾಕ್ಬೇಕು. ಅದಕ್ಕೆ ನಾನು ರಾತ್ರಿ ಹೊತ್ತು ಪಾತ್ರೆ ಹೊತ್ತು ಎಲ್ಲೂ ಹೋಗಿಲ್ಲ ಕಣ್ಮಗ. ಅಯ್ಯೋ ಅಮ್ಮ ಬೇಡ, ಸುಮ್ಮನಿರೋದು ಯಾವ ಗಾಚಾರ, ಮೊದ್ಲೇ ಗಾಚಾರ ಸರಿ ಇಲ್ದೋದಾಗ ಹೆಂಗಿರ್ಬೇಕು ಹಂಗಿರ್ಬೇಕು, ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ನೀನು. ಆಟೆಯ ಕಣ್ಮಗ ಆಟೆಯ. ಅದಕ್ಕೆ ವಾತಾವರಣ ಅವ್ರವ್ರ ಮನೆ ತಕ್ಕ ಹೋಯ್ತೀನಿ, ಇಲ್ಲ ಅಂತ ಎಲ್ಲಿ ಹೋಗಿಲ್ಲ ಕಂತಾಯಿ. ನಿನ್ ಕಟ್ ಮುಚ್ಕೊಂಡೇನು. ಅಯ್ಯೋ ಆಯ್ತದೆ ಸುಮ್ಮನಿರಮ್ಮ, ಏನು ಹ್ಞೂ ಕುತ್ಕೋ ಸಿಕ್ಕಿಲ್ಲ, ಬಾ ಊಟ ಮಾಡು ಒಂಚೂರ. ಅಯ್ಯೋ ನಾಚ್ಕವ್ವ, ಅವಳು ಅಕ್ಕಿ ರೊಟ್ಟಿ ಹಾಕಿ ಉಳ್ಳಿ ಜಿನ್ಕ ಮಾಡಿದ್ಲು, ಅದನ್ನೊಂದು ರೊಟ್ಟಿ ಕೊಟ್ಲು. ಹಾಳು ಮನೆ ಹಲ್ಲ ಹಾಕಿಲ್ಲ ಕಣ್ಮಗ, ಒಂದೀಟೇ ಒಂದೀಟಾಗ್ಲ ತಿನ್ಬಿಟ್ಟು ಬಂದೆ. ಸರಿ ಕುತ್ಕೋ ಆಯ್ತು, ಒಂಚೂರು ಕಾಪಿನಾರು ಮಡಿ ಕೊಟ್ಟನು. ಅಯ್ಯೋ ಒಂಟ್ಕೊಂಡಿದ್ದಿ, ಹೋಗ್ಬಿಟ್ಟು ಬರೋಗು ಬೇಡ ಕಣ. ಕುತ್ಕೋ ಕುತ್ಕೋ, ಮಡಿಕ ಬಂದ್ ಕೊಟ್ಟನು, ಒಂದ್ ಲೋಟ ಕುಡಿವೆ. ಒಂದೇ ಒಂಚೂರು ಕೊಡವ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.